ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂದು ಕಲಿಕಾ ಫಲ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಸೊ ಮೊದಲ ಚಟುವಟಿಕೆ ಒಂದರಲ್ಲಿ ಕೊಟ್ಟಿದ್ರು. ಏನಿದೆ ಅಂತಂದ್ರೆ, ಈ ಕೆಳಗೆ ನೀಡಿರ್ತಕ್ಕಂಥ ಪದಗಳ ಅರ್ಥವನ್ನ ಎಸ್ ನಿಘಂಟಿನ ಸಹಾಯದಿಂದ ಬರೆಯಲಿಕ್ಕೆ ಹೇಳಿದ್ರು. ಒಟ್ಟಾರೆ ಇಷ್ಟು ಪದಗಳನ್ನು ಅವ್ರು ಏನ್ ಮಾಡಿದ್ದಾರೆ, ಮೊದಲ ಚಟುವಟಿಕೆಯಲ್ಲಿ ಕೊಟ್ಟಿದ್ದಾರೆ. ಸೊ ಉತ್ತರಗಳನ್ನ ನೋಡೋದಾದ್ರೆ ಏನಾಗ್ತದಂದ್ರೆ, ಅಂಕ ಪದದ ಅರ್ಥ ಗುರುತು ಅಥವಾ ನಾಟಕದ ಭಾಗ ಅಂತ ಬರಿಬಹುದು. ತನುಜ ಅಂದ್ರೆ ತಂಪ, ತಮ್ಮ, ಸಹೋದರ. ಕಂಪನ್ ಅಂದ್ರೆ ನಡುಗು, ಇಳೆ ಅಂದ್ರೆ ಭೂಮಿ, ಮಿನುಗು ಹೊಳೆ, ಮಿಂಚು, ನೇಸರ ಸೂರ್ಯ, ರವಿ, ಮಿಗ ಮೃಗ, ಸಂಕೋಲೆ ಬಂಧನ ಅಥವಾ ಹಿಡಿತ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರ ಪದಗಳ ಅರ್ಥ ನಿಘಂಟಿನ ಸಹಾಯದಿಂದ ಉತ್ತರಗಳನ್ನಲ್ಲಿ ಬರಿಬೇಕಿತ್ತು. ಎರಡನೇ ಪ್ರಶ್ನೆಗೆ ಹೋಗುವ. ಅರ್ಥ ತಿಳಿದು ವಾಕ್ಯ ಮಾಡೋಣ ಅಂತ ಕೇಳಿದರೆ ಒಂದು ಪದ ಕೊಟ್ಟಿದ್ದಾರೆ ಆವರಣದಲ್ಲಿ, ಅದರ ಅರ್ಥವನ್ನ ಬರೆದು ಎಸ್ ಮುಂದೆ ಸ್ವಂತ ವಾಕ್ಯದಲ್ಲಿನೇ ನೀವೇನ್ ಮಾಡಬೇಕು, ರಚನೆಗಳನ್ನ ಮಾಡಬೇಕಿತ್ತು. ಸೊ ಉಜ್ವಲ ಪದದ ಅರ್ಥ ಪ್ರಕಾಶ, ಬೆಳಕು ಉಜ್ವಲವಾಗಿ ಬೀಳುತ್ತದೆ. ಪಾತರಗಿತ್ತಿ ಪದದ ಅರ್ಥ ಚಿಟ್ಟೆ, ಪಾತರಗಿತ್ತಿಯು ಬಣ್ಣ ಬಣ್ಣದ ರಂಗನ್ನ ಹೊಂದಿದೆ. ಕುತೂಹಲ ಪದದ ಅರ್ಥ ಕಾತುರ, ನಾನು ನನ್ನ ತಂದೆಯ ಬರುವಿಕೆಯನ್ನ ಕುತೂಹಲದಿಂದ ಕಾಯುತ್ತೇನೆ. ಲತೆ ಪದದ ಅರ್ಥ ಬಳ್ಳಿ, ಲತೆಯು ಉದ್ದವಾಗಿ ಮನೆ ತುಂಬ ಹರಡಿಕೊಂಡಿದೆ. ಚಿತ್ತಾರ ಪದದ ಅರ್ಥ ಬಣ್ಣ ಬಣ್ಣದ, ಕಾಮನ ಬಿಲ್ಲು ಆಕಾಶದಲ್ಲಿ ಚಿತ್ತಾರವನ್ನ ಮೂಡಿಸಿದೆ. ಪ್ರಶಂಸೆ ಪದದ ಅರ್ಥ ಹೊಗಳಿಕೆ, ಗುರುಗಳು ನಿನ್ನೆ ನನ್ನನ್ನ ಹೊಗಳಿದ್ದರು ಅಂತ ತಾವೇನ್ ಮಾಡಬಹುದಾಗಿತ್ತು, ಬರಿಬಹುದಾಗಿತ್ತು. ಚಟುವಟಿಕೆ ಮೂರು, ಪದ ಒಂದು ಅರ್ಥ ಹಲವು ಅಂತ ಇದೆ. ಒಂದೇ ಪದವನ್ನು ತಾವೇನ್ ಮಾಡಬೇಕಾಗಿತ್ತು, ಅರ್ಥಗರ್ಭಿತವಾದ ಸ್ವಂತ ವಾಕ್ಯಗಳನ್ನ ಬೇರೆ ಬೇರೆ ಅರ್ಥ ಕೊಡುವ ಹಾಗೆ ತಾವೇನ್ ಮಾಡಬೇಕಾಗಿತ್ತು, ಎಸ್ ರಚನೆ ಮಾಡಬೇಕಾಗಿತ್ತು. ಸಾಕು ಇದೆ, ನಮ್ಮ ಮನೆಯಲ್ಲಿ ಸಾಕು ಪ್ರಾಣಿ ನಾಯಿ ಇದೆ ಅಂತಕ್ಕದ್ದನ್ನ ಬರಿಬೇಕಿತ್ತು. ನನ್ನ ತಂದೆ ತಾಯಿಯವರು ನನ್ನನ್ನ ಮುದ್ದಿನಿಂದ ಸಾಕಿದ್ದಾರೆ. ಬೇಡ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಹೋರಾಡಿದರು ಅಂತಕ್ಕಂಥದ್ದಿದೆ. ಚಿಕ್ಕ ಮಕ್ಕಳು ಭಿಕ್ಷೆಯನ್ನ ಬೇಡಬಾರದು ಅಂತಕ್ಕಂಥದ್ದು ವಾಕ್ಯ, ಬೇಡಬಾರದು. ಬಟ್ಟೆ, ನಾನು ಮಕರ ಸಂಕ್ರಾಂತಿಗೆ ಹೊಸ ಬಟ್ಟೆಯನ್ನು ಧರಿಸುತ್ತೇನೆ. ಕೈಗೆ ಗಾಯವಾದಾಗ ವೈದ್ಯರು ಬಟ್ಟೆ ಕಟ್ತಾರೆ. ತಾಳಿ, ಮದುವೆಯಾದ ಸ್ತ್ರೀಯರು ಕೊರಳಿನಲ್ಲಿ ತಾಳಿಯನ್ನ ಕಟ್ಟಿಕೊಂಡಿದ್ದಾರೆ. ಜೀವನದಲ್ಲಿ ತಾಳಿದವನು ಮುಂದೆ ಗೆದ್ದೆ ಗೆಲ್ಲುತ್ತಾನೆ. ಇನ್ನು ಗುಂಡಿ ಇದೆ. ನಮ್ಮ ದೇಶದ ಸೈನಿಕರನ್ನ ಉಗ್ರರು ಗುಂಡಿಕ್ಕಿ ಕೊಂದರು. ರಸ್ತೆಯಲ್ಲಿ ಆಳವಾದ ಗುಂಡಿಗಳನ್ನ ತೊಟ್ಟಿದ್ದರು ಅಂತಕ್ಕದ್ದನ್ನ ನೀವು ಬರಿಬೇಕಿತ್ತು. ಚಟುವಟಿಕೆ ಐದು ಎಸ್ ನಾಲ್ಕರಲ್ಲಿ ಅದಲು ಬದಲು ಯಾರು ಮೊದಲು ಅಂತ ಕೇಳಿದ್ದಾರೆ. ಎಲ್ಲ ಪದಗಳನ್ನು ಕೊಟ್ಟಿದ್ದಾರೆ. ಅಕಾರಾದಿಯಾಗಿ ನಿಮಗೆ ಚೌಕದಲ್ಲಿ ಬರಲಿಕ್ಕೆ ಹೇಳಿದ್ರು. ಸೊ ಬರಿಬೇಕಿತ್ತು. ಅಂತರಂಗ ಉತ್ತರ, ಅರಿವು, ಆನೆ, ಇಂದು, ಈಗಾಗಲೇ, ಮುಂದೆ ಉಗಿಬಂಡಿ, ಊರುಕೇರಿ, ಊರುಗೋಲು, ಋಷಿ, ಏರುಪೇರು, ಐದಳ, ಒಟ್ಟಾಗಿ, ಓಂಕಾರ, ಔದಾರ್ಯ, ಕಗ್ಗತ್ತಲು, ಗಮನಿಸಿ, ತಲಕಾಡು, ದೇಶೀಯ, ಮಣ್ಣು, ಪುರುಷ, ರಾಜಕೀಯ, ವಿದೇಶಿ, ಸದೃಶ, ಸಾಮಾಜಿಕ.
ಚಟುವಟಿಕೆ ಐದು, ನಾನು ರಚಿಸುವೆ ಪದಕೋಶ ಅಂತ ಕೇಳಿದರೆ ಯಾವುದೇ ಒಂದು ಪಾಠವನ್ನು ಓದಿ ನಲವತ್ತು ಪದಗಳನ್ನು ಬರೆದು ಅರ್ಥವನ್ನು ನೀಡಬೇಕು ಅಂತ ಕೇಳಿದರೆ ಅಕಾರಾದಿಯಾಗಿ ಜೋಡಿಸಬೇಕು. ಅಂದ್ರೆ ಅದಿಂದ ಲಾಸ್ಟ್ ಜ್ಞವರೆಗೆ ತಾವೇನು ಮಾಡಬೇಕು, ಅಕಾರಾದಿಯಾಗಿ ಜೋಡಿಸ್ಬೇಕು. ನಾನಿಲ್ಲೊಂದು ಮಾದರಿಯಾಗಿ ನಿಮಗೆ ಕೊಟ್ಟಿದ್ದೀನಿ, ಓಕೆನಾ. ಈಗ ಸ ಪದ ಅಂತಕ್ಕಂಥದ್ರ ಮೇಲೆ ಇರ್ತಕ್ಕಂಥದ್ದು ಸುಮಾರು ಪದಗಳಿದಾವಲ್ಲ, ಸೊ ಹಾಗೆ ನೀವು ಯಾವುದೇ ಒಂದು ಪಾಠದ ಒಂದು ಎಸ್ ಪಾಠ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಪದಗಳನ್ನು ಅಕಾರಾದಿಯಾಗಿ ಸ್ವರ ವ್ಯಂಜನಗಳನ್ನ ಎಸ್ ಹೇಗೆ ಡಿಕ್ಷನರಿ ಆರ್ಡರ್ ಇದೆಯಲ್ಲ, ಶಬ್ದಕೋಶ ಓದುವ ಕ್ರಮವನ್ನು ಅನುಸರಿಸಿ ಪದ ಮತ್ತು ಅರ್ಥವನ್ನು ತಾವೇನು ಮಾಡಬೇಕಾಗಿತ್ತು, ಇದೇ ಮಾದರಿಯಲ್ಲಿ ಬರಿಬೇಕಿತ್ತು. ಇದು ಕೂಡ ಬರೆದ್ರೆ ಏನು ತಪ್ಪಾಗಲಿಕ್ಕೆ ಇಲ್ಲ. ಮುಂದೆ ಚಟುವಟಿಕೆ ಆರು ಪದ ಆಟ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಆಲ್ರೆಡಿ ನಾನು ಉತ್ತರ ಬರೆದಿದ್ದೀನಿ. ಸಮಾನಾರ್ಥಕ ಪದ ವೃಷಭ ಅಂದ್ರೆ ಎತ್ತು, ಧರಿತ್ರಿ ಅಂದ್ರೆ ಭೂಮಿ. ದ್ವಿರುಕ್ತಿ ಪದ ಬರೆದಿದ್ರು ನಡೆ ನಡೆ, ತತ್ಸಮ ತದ್ಭವ, ರಾಜ ಬಿಜ್ಜಳ. ಪೂರ್ಣಗೊಳಿಸಿ ಅಕ್ಕ, ಅವಧಾನ, ಹರವದನ. ಜೋಡು ನುಡಿ ಮಣ್ಣು ಅಂದ್ರೆ ಗಿಣ್ಣು. ಕ್ರಿಯಾಪದ ಬರಿಬೇಕಾಗಿತ್ತು ಬರೆ. ಒಗಟು ಬರೆಯಿರಿ ರಾತ್ರಿ ಬೆಳಕಿನ ರಾಜ ನಾನ್ಯಾರು ಕೇಳಿದರೆ ಉತ್ತರ ಚಂದ್ರ. ಗಾದೆ ಮಾತು ಬರಿಬೇಕಿತ್ತು ತಾಳಿದವನು ಬಾಳಿಯಾನು. ನುಡಿಗಟ್ಟು ಬರಿಬೇಕಾಗಿತ್ತು ಕಣ್ಣಿಗೆ ಬೀಳು ಅಂದ್ರೆ ಕಾನು. ಅನುಕರಣಾವ್ಯ ಬರ್ಲಿಕ್ಕೆ ಕೇಳಿದ್ರು ಟನ್ ಟನ್ ಬರಿಬೇಕಾಗಿತ್ತು. ಮಿತ್ರರ ಒಬ್ಬರ ವ್ಯಕ್ತಿತ್ವವನ್ನ ಮೆಚ್ಚಿ ಮಾತನಾಡಿ, ಸೊ ನನ್ನ ಗೆಳೆಯ ಎಸ್ ಬಲು ಉಪಕಾರಿ, ಈ ತರ ನೀವೇನ್ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು. ಸರಿಪಡಿಸಿ ಬರೀಲಿಕ್ಕೆ ಕೇಳಿದರೆ ಉದ್ಯಾನವನ, ಸೊ ಇಲ್ಲಿ ಏನಾಗ್ತದ, ಉದ್ಯಾನವನ ಅಂತಕ್ಕದ್ದನ್ನ ಬರಿಬೇಕು. ನಾನಾರ್ಥ ಕೇಳಿದರೆ ಕಾಡು, ಅರಣ್ಯ, ವನ ಅಂತ ಬರೀರಿ. ಮುನಿ ಅಂದ್ರೆ ಋಷಿ, ಸಾಧು ಅಂತ ಬರೀರಿ. ಸಂತೆ ಪದದ ಜಾಲ ಬರಿಬೇಕಾಗಿತ್ತು. ಅಲ್ಲಿ ಯಾವ ವಸ್ತುಗಳು ಸಿಗ್ತಾವಂದ್ರೆ ತರಕಾರಿಗಳು, ಹಣ್ಣುಗಳು, ದಿನಸಿ ಧಾನ್ಯಗಳಂತ ಬರೀರಿ. ಕಂತೆ ಪದದ ಕೊನೆ ಅಕ್ಷರದಿಂದ ಪದ ರಚಿಸ್ಲಿಕ್ಕೆ ಕೇಳಿದ್ರು ತೇದಿಂದ ಏನ್ ಬರೆದಿದ್ದೀನಿ, ತೆವಳು. ಮ ಅಕ್ಷರದಿಂದ ಪದ ರಚಿಸಿದರೆ ಮ ಮಕ್ಕಳು. ಒಂದು ಗ್ರಾಂಥಿಕ ಪದ ಬ್ಯಾಡು ಅಂದ್ರೆ ಬೇಡ. ಪ್ರಾಸಪದ ಕಾಸು ಮಾಸು. ನಾಮಪದ ಪ್ರಜ್ವಲ್. ಬರಪದದಿಂದ ಸ್ವಂತ ವಾಕ್ಯ ರಚಿಸಿ ಬರಗಾಲಿನಲ್ಲಿ ನಡೆಯಬಾರದು. ವಿರುದ್ಧಾರ್ಥಕ ಪದ ಬಾ ಮತ್ತೆ ಹೋಗುವ ಜಾಲದಲ್ಲಿ ಹುಡುಕಿ ಬರೆದು ಬನ್ನಿ. ಪ್ರವಾಸಿಗರು, ಜಿಲ್ಲೆ ವಿವರ. ನಾನಿಲ್ಲಿ ಬರ್ದಿರೋದು ಬರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆ. ಸೊ ವಿವರ ಈ ತರ ಇದೆ. ಎಸ್, ಗೋಕಾಕ್ ಜಲಪಾತ ಭಾರತದ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ನದಿಯ ದಡದಲ್ಲಿದೆ. ಗೋಕಾಕ್ ಪಟ್ಟಣದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಈ ಜಲಪಾತವಿದೆ. ಸುದೀರ್ಘ ವಿರಾಮದ ಕೋರ್ಸ್ ನಂತರ ಘಟಪ್ರಭಾ ನದಿ ಸಣ್ಣ ಪ್ರಮಾಣದ ಮೇಲೆ ನಯಾಗರ್ ಫಾಲ್ಸ್ ಅನ್ನ ಹೋಲ್ತಕ್ಕಂಥ ಒರಟಾದ ಕಣಿವೆಯ ಒಂದು ಚಿತ್ರ ಸದೃಶ ಗಾರ್ಜ್ ನಡುವೆ ಮರಳು ಕಲ್ಲಿನ ಬಂಡೆಯ ಮೇಲೆ ಐವತ್ತೆರಡು ಮೀಟರ್ ಅಧಿಕವಾಗಿರ್ತಕ್ಕಂಥ ಎತ್ತರದಿಂದ ನೀರು ಕೆಳಗೆ ಬೀಳುತ್ತದೆ ಅಂತಕ್ಕಂಥ ಅಂಶವನ್ನ ನಾನಿಲ್ಲಿ ಬರೆದಿದ್ದೀನಿ, ನೀವು ಸಹಿತ ಬರೀಬಹುದು ಅದನ್ನ. ಇನ್ನು ಲಾಸ್ಟ್ ಇದೆ ಎಸ್ ಮುಖ್ಯಾಂಶ ಮಾಹಿತಿ ಅಂತ ಕೊಟ್ಟಿದ್ದಾರೆ. ವಾಚನಾಲಯಕ್ಕೆ ಭೇಟಿ ನೀಡಿ ಯಾವುದಾದರೊಂದು ದಿನಪತ್ರಿಕೆ ಮುಖ್ಯಾಂಶಗಳು ನಿಯತಕಾಲಿಕೆಯ ಪರಿವಿಡಿ ಅಂತ ಕೇಳಿದ್ದಾರೆ, ಅಥವಾ ಮುಖ್ಯ ಶೀರ್ಷಿಕೆಗಳನ್ನ ಬರಲಿಕ್ಕೆ ಅದನ್ನ ಹೇಳಿ ತರಗತಿಯಲ್ಲಿ ವಾಚನ ಮಾಡಲಿಕ್ಕೆ ನಿಮ್ಗೆ ಏನ್ ಮಾಡಿದ್ದಾರೆ, ಆಕ್ಟಿವಿಟಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಆದ್ರೂ ಒಂದು ನಿಮ್ಮ ಶಾಲೆಯಲ್ಲಿ ಬರ್ತಕ್ಕಂಥದ್ದು ಅವರು ಆಲ್ರೆಡಿ ವಾಚನಾಲಯ ಅಂತಾನೆ ಕೇಳಿದ್ದಾರೆ, ಓಕೆನಾ. ಆ ವಾಚನಾಲಯಕ್ಕೆ ಭೇಟಿ ಕೊಟ್ಟು ಬರಿಬೇಕಿತ್ತು. ನಾನು ಕೂಡ ಇಲ್ಲಿ ಬರ್ದಿದ್ದೀನಿ. ಮೊದಲಿಗೆ ದಿನಪತ್ರಿಕೆಯ ಮುಖ್ಯ ಅಂಶಗಳು ಬರ್ದಿದ್ದೀನಿ. ಅಯೋಧ್ಯ ರಾಮ ಮಂದಿರ ಅನಾವರಣಕ್ಕೆ ಕ್ಷಣಗಣನೆ, ಸೆನ್ಸೆಕ್ಸ್ ಭಾರಿ ಜಿಗಿತ, ಜಿಗಿತ ಅಂತ ಆಗಬೇಕು. ಎಸ್ ಇಳಿಕೆ ಕಂಡ ಬಂಗಾರದ ಬೆಲೆ, ಕೋಟಿ ಕೋಟಿಗೆ ಆಟಗಾರರ ಹರಾಜು. ಮುಂದೆ ಈ ನಿಯತಕಾಲಿಕೆಯ ಮುಖ್ಯ ಶೀರ್ಷಿಕೆಗಳು ಕವರ್ ಪೇಜ್ದಲ್ಲಿ ಏನಿದೆ ಅಂದರೆ ರಾಮ ಮಂದಿರ ಅನಾವರಣ, I P L ಕಾದಾಟ, ಬೇರೆ ರಾಜ್ಯಗಳ ಹೊಸ ಮುಖ್ಯಮಂತ್ರಿಗಳು, ಸಂಸತ್ನಲ್ಲಿ ಜನರ ಒಳಹೊಕ್ಕು ಅಂತಕ್ಕಂಥದ್ದು ನಾನು ಏನು ಮಾಡಿದ್ದೀನಿ ಇಲ್ಲಿ ಬರೆದಿದ್ದೀನಿ. ಇದೇ ಥರನೂ ಕೂಡ ತಾವುಗಳು ಸಹಿತ ವಾಚನಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನಿದೆಯಲ್ಲ ಅದನ್ನು ದಿನಪತ್ರಿಕೆನೋ ಮತ್ತು ಎಸ್ ಅವುಗಳ ನಿಯತಕಾಲಿಕೆ ಅಂದರೆ ಮ್ಯಾಗಝಿನ್ಸ್ಗಳನ್ನು ಒಂದು ಮುಖಪುಟದಲ್ಲಿರ್ತಕ್ಕಂಥ ಶೀರ್ಷಿಕೆಗಳನ್ನು ಬರೀರಿ. ಸೊ ಸ್ನೇಹಿತರೆ, ಇಷ್ಟಿತ್ತು ಎಸ್ ಎಂಟನೇ ತರಗತಿಯ ಕಲಿಕಾಫಲ ಮೂರರ ಉತ್ತರಗಳನ್ನು. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೆಚ್ಚೆಚ್ಚು ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್. ಎಂಟನೇ ತರಗತಿಯವರಿಗೆ.